ಕೊಂತ ಸಭಕ್ಕೆ ನಾನು ವಂದನ ಶರಣಾರ್ದು ಹೇಳದೀನಿ ಬಯ್ಯಾನ. ಗದ್ದಲವಿಲ್ಲದಂಗ ಕುಡಿ ಸುಮನ, ಸೇವಿದಂಗ ಜೇನ್ ನಮ್ ಗಾಯೇನ, ಸವಿದಂಗ ನಮ್ಮ ಜೇನ್ ಗಾಯೇನ. ಹಾಡೊಂದು ತಂದಿನಿ ರೌರತ್ನ, ಕೇಳಿದರೆ ಆಗದಿರು ಪಾವನ, ಕೇಳಿದರೆ ಆಗದಿರಿ ಪಾವನ.
ಕಲಿಯುಗದ ಕಲ್ಪವೃಕ್ಷ ಕಾಮಧೇನ, ಮಲ್ಕೆಡದ ಕಲ್ಪತ ರಹಿಮಾನ, ತಳ ತಳವಳಿತನ ಸುವರ್ಣ, ನಡವಳಿ ಸೋಸಿದಂತ ರೌರತ್ನ, ನಡವಳಿ ಸೋಸಿದಂಗ ರೌರತ್ನ. ತಪಸ್ವಿ ಮಾರಿಪತ್ತು ಜೀವನ, ಲೋಕ ಕಲ್ಯಾಣಕ್ಕ ಮಾಡುತ್ತಾರೋ ಪ್ರಾರ್ಥನಾ, ಲೋಕ ಕಲ್ಯಾಣಕ್ಕ ಮಾಡುತ್ತಾರೋ ಪ್ರಾರ್ಥನಾ.
ಸಾವಿರಾರು ಪವಾಡದ ಸಾಧನ, ಒಂದೇ ಒಂದು ಹೇಳತೀನಿ ಇಡು ಧ್ಯಾನ. ತಾಳಿಕೋಟಿಯಲ್ಲಿ ಒಬ್ಬ ಭಕ್ತನ, ಭಾಷೆ ಸಾಬ್ ಆದ ಅವರ ನಾಮಕರಣ, ಭಾಷೆ ಸಾಬ್ ಆದ ಅವರ ನಾಮಕರಣ. ತಂದೆ ಹೆಸರು ಖಾಜ ಹುಸೇನ, ಅಡ ಹೆಸರು ಲಗೋರಿಯಾದ ನಾಮಕರುಣ, ಅಡ ಹೆಸರು ಲಗೋರಿಯಾದ ನಾಮಕರುಣ.
ಅಗಲಿರಳು ಮಾಡ್ತಾನ ಗುರು ಧ್ಯಾನ, ನ್ಯಾಮತುಲ್ಲ ಶರಣಾಗ ನೆನಿತಾನ, ಭಕ್ತರಿಗೆ ಕೊಡುತ್ತಾನ ಬೇಡಿದನ್ನ. ದೇವಭೂತ ಬಾನವತಿ ಹಾದ ಜನ, ದೇವಭೂತ ಬಾನವತಿ ಹಾದ ಜನ, ಬಂದು ಬಂದು ಹಿಡಿತಾರ ಗುರು ಚರಣ, ಪದ ಮುಟ್ಟಿ ಆಗುತ್ತಾರೋ ಪಾವನ, ಪದ ಮುಟ್ಟಿ ಆಗುತ್ತಾರೋ ಪಾವನ.
ಎರಡು ಸಾವಿರ ಐದಾದ ಸಣ್ಣ ಆರನೇ ತಿಂಗಳು ಆರು ತಾರೀಕು ದಿನ ಸ್ವರ್ಗ ಸೇರಿದ ಅಲಜಲಿ ಶರಣ, ಭಕ್ತ ಸಾಗರದೆಷ್ಟು ರೋಧಾನ, ಭಕ್ತ ಸಾಗರದೆಷ್ಟು ರೋಧಾನ. ಮಲ್ಕೀಡು ಬಿಹೂಡ ಭಕ್ತ ಜನ ಹೊರುಳ್ಯಾಡಿ ಮಾಡುದರು ರೋಧನ, ಹೊರುಳ್ಯಾಡಿ ಮಾಡುದರು ರೋಧನ.
ಐಕಾಗಿ ಹೋಗಿ ಮೂರು ದಿನದ ತನ, ಗೊತ್ತಿಲ್ಲ ತಾಳಿಕೋಟಿ ಭಕ್ತಾಗನ, ಆಮ್ಯಾಲ ಗೊತ್ತಾಗಿ ಹೊರತು ಮನ, ಭಾಷ ಸಾಬು ಹಳುತನ ಒಂದೇ ಸೋನ, ಭಾಷ ಸಾಬು ಹಳುತನ ಒಂದೇ ಸೋನ. ಪರದೇಶಿ ಮಾಡಿ ವಾದಿ ಗುರುವೇ ನನ್ನ, ಕಡಿದನ್ನ ಆಗಲಿಲ್ಲ ದರುಶಾಣ, ಕಡಿದನ್ನ ಆಗೋಲಿಲ್ಲ ದರುಶಾಣ.
ಹಗಲು ರಾತ್ರಿ ದುಃಖ ಮಾಡುತ್ತನ, ಯಾರು ಒಂದೇಳಲ್ಲ ಮಾತು ಮನಸ್ಸಿನ, ಹೇಳವರು ಯಾರಿಲ್ಲ ಸಮಾಧಾನ. ಗುರು ಇಲ್ದ ಜಗದಾಗ ಜನ್ಮಹೀನ, ಗುರು ಇಲ್ಲದೆ ಜಗದಾಗ ಜನ್ಮಹೀನ. ಹರ ಮುನಿದಾರೆ ಮಾನವನ, ಗುರು ಕರುಣಾದಿಂದ ನಮ್ಗೆ ಕಾಯ್ತಾನ, ಗುರು ಕರುಣಾದಿಂದ ನಮಗ ಕಾಯ್ತಾನ.
ಅನ್ನ ನೀರು ಎರಡು ಬಿಟ್ಟಾನ, ಸ್ವರಗಿ ಸ್ವರಗಿ ಕಡ್ಡಿ ಹಾಗ್ಯಾನ. ಭಕ್ತನ ದುಃಖ ಕಂಡು ಶಿವ ಶರಣ ಕನಸಿನೊಳಗ ಬಂದು ಹೇಳುತ್ತಾನ, ಕನಸಿನೊಳಗ ಬಂದು ಹೇಳುತ್ತಾನ, ಮಲ್ಕೆಡಕ ಹೋಗು ನನ್ನ ಮಗ ಹಾನ, ಮುಸ್ತಫಾ ಕಾದ್ರಿ ಅವರ ನಾಮಕರಣ, ಮುಸ್ತಫಾ ಕಾದ್ರಿ ಅವರ ನಾಮಕರಣ.
ಅಂಗೈ ಮ್ಯಾಲೆ ತನ ಭಕ್ತಾನ, ಮೊಬೈಲ್ ನಂಬರು ಬರ್ದು ಬಿಟ್ಟಾನ. ಸಮಾಧಾನ ಮಾಡಿ ಭಕ್ತ ಹೇಳುತ್ತಾನ, ಎಲ್ಲಿಗೆ ಹೋಗಿಲ್ಲ ಇಲ್ಲೇ ಇರುವೇನ, ಎಲ್ಲಿಗೆ ಹೋಗಿಲ್ಲ ಇಲ್ಲೇ ಇರುವೇನ, ನೆನದಾಗ ಬರ್ತೀನೋ ಮನಿತನ, ಭಕ್ತರ ಮನದೊಳಗಿರುವೇನ, ಭಕ್ತರ ಮನದೊಳಗಿರುವೇನ.
ಗಬರಾಸಿ ಭಾಷೆ ಸಾಬು ಎದ್ದಾನ, ನೋಡಿಕೊಂಡ ಹಂಗೈ ತಕ್ಷಣ. ಫೋನು ನಂಬರ ಹಾವು ಹತ್ತು ಪೂರ್ಣ, ಮಗಳಿಗೆ ಹೇಳುತ್ತಾನ ಹೊರತು ಮನ, ಮಗಳಿಗೆ ಹೇಳುತ್ತಾನ ಹೊರತು ಮನ. ಕನಸಿನ್ಯಾಗ ಬಂದು ಹಲ್ಜಲಿ ಶರಣ, ಈ ನಂಬರ್ ಕೊಟ್ಟಾನ ಮಗಳೇ ಮಾಡು ಫೋನ, ಈ ನಂಬರ್ ಕೊಟ್ಟಾನ ಮಗಳೇ ಮಾಡಿ ಫೋನ.
ಫೋನು ಹಚ್ಚಿದ ತಕ್ಷಣ ಮುಸ್ತಾಫ್ ಶರಣಿಗೆ ಬಂದು ಕನೆಕ್ಷನ. ಹಲ್ಲೋ ಅಂತ ಕೇಳ್ತಾನ ಯಾರೋ ನೀನ, ತಾಳಿಕೋಟಿ ಭಾಷೆ ಸಾಬ್ ಭಕ್ತಾನ, ತಾಳಿಕೋಟಿ ಭಾಷೆ ಸಾಬ್ ಭಕ್ತಾನನ. ನೇಮತು ಲಖಾದ್ರಿ ಕನಸಿನಾಗ ಬಂದು ಶರಣ, ಈ ನಂಬರ್ ಕೊಟ್ಟಾನ ಗುರುವೆ ಬರುವೇನ, ಈ ನಂಬರ್ ಕೊಟ್ಟಾನ ಗುರುವೆ ಬರುವೇನ.
ಕೌತುಕ ಮಾತು ಕೇಳ್ರಿ ಹಿಂದಿನ, ಎಂತ ಚಮತ್ಕಾರ ಶರಣಾನ. ಮುಸ್ತಫಾ ಶರಣರಲ್ಲಿ ಇಲ್ಲ ಪೋನ, ಫೋನು ತಗೊಂಡಾಗ್ಯದ ಎರಡೇ ದಿನ, ಫೋನು ತಗೊಂಡಾಗ್ಯದ ಎರಡೇ ದಿನ. ಭೀಮಣ್ಣ ಕೊಟ್ಟನ ಹೂಡ ಚಿರ್ಮೀನ, ನಿಮ್ಮ ಹತ್ತಿರ ಇರಲಿ ಗುರುವೆ ನನ್ನ ಕೋನ, ನಿಮ್ಮ ಹತ್ತಿರ ಇರಲಿ ಗುರುವೆ ನನ್ನ ಪೋನ.
ಶರಣರ್ದು ಎಂತ ಅದು ಆತ್ಮಜ್ಞಾನ, ಇದೇ ನಂಬರು ಬರ್ತದೋ ಫೋನ. ಚಾಲೀಸ್ವ ದಾವತ್ಗ ಆಮಂತ್ರಣ, ಅದೇ ಫೋನಲ್ಲಿಂತ ಕೊಟ್ಟಾರೋ ಭಿನ್ನ, ಅದೇ ಫೋನಿಲ್ಲಿಂತ ಕೊಟ್ಟಿದಾರೋ ಭಿನ್ನ. ದಾವತ್ಕ ಬಂದಾರೋ ಪೂರ ಹಿಂದೂಸ್ತಾನ, ಊಟ ಮಾಡಿ ಹಿಡೀತಾರ ಗುರುಚರಣ, ಊಟ ಮಾಡಿ ಹಿಡೀತಾರೋ ಗುರುಚರಣ.
ಊಟ ಆಗಿದ ಮ್ಯಾಲ ಪ್ರವಚನ, ತಾಳಿಕೋಟಿ ಭಕ್ತಂದು ಹೈತವರಣ. ಒಂದೆರಡು ದಿನದಲ್ಲೂ ಬಂದಾನ, ಕುಡಿ ಬಾಳೋಣ ಜನ್ಮ ಇರುವ ಸ್ಥಾನ, ಕುಡಿ ಬಾಳೋಣ ಜನ್ಮ ಇರುವ ಸ್ಥಾನ. ಕಲ್ಪಾತೋ ರೈಮಾನು ಸತ್ಯ ಶರಣ, ಮನ ತೊಳೆದು ನೆನೀರು ನೀವು ರೋಜನ, ಮನ ತೊಳೆದು ನೆನೀರು ನೀವು ರೋಜನ.
ಜಮದಾರು ಅನ್ವಾರ್ ಪಾಷ ಮುಸಲ್ಮಾನ, ಗಾಡ ಗೆಳತನ ಮಲ್ಲಿಕಾರ್ಜುನ. ಶರಣರಲ್ಲಿ ತಂದುಕೊಂಡು ಈಮಾನ ದರ್ಗದಾಗ ದುಡಿತಾರೋ ರೋಜಾನ, ದರ್ಗದಾಗ ದುಡಿತಾರೋ ರೋಜಾನ. ಮ್ಯಾನೇಜರ್ ಹನ ಮಲ್ಲಿಕಾರ್ಜುನ ದರ್ಗಾದ ಜುಮೇದಾರಿ ಹೊತ್ತಾನ, ದರ್ಗಾದ ಜುಮೇದಾರಿ ಹೊತ್ತಾನ.
ಗುರುಗಳು ತಿಳಿಸ್ಯಾರ ಈ ವಚನ, ಚರಿತ್ರ ಬರದ ಮಲ್ಲಿಕಾರ್ಜುನ. ಹಿಟಿಗೆರಂತ ಹಡ ನಾಮಕರಣ, ಬೀಹುಡದಲ್ಲಿ ಅವರ ಟೀಕಾಣ, ಬೀಹುಡದಲ್ಲಿ ಅವರ ಟೀಕಾಣ. ಆಡ್ತಾರ ದಸುರತ ನಾಗೊಣ್ಣ, ನಿಡಗುಂದಿ ಕವಿಗುಳ್ದು ಗೆಳತಾನ, ನಿಡಗುಂದಿ ಕವಿಗುಳ್ದು ಗೆಳತಾನ.
ಏ ನಿಡಗುಂದಿ ದೇಶ ಕವಾಯಿಣ ಜೋಲಂ ಜಾಲಿಯಲ್ಲಿ ಸದ್ಯ ಶರುಣ. ಬಸವಂತರಾಯ ಕವಿ ಬರಿತಾನ, ಬರ್ಬರ್ದು ಶಿಷ್ಯರಿಗೆ ಕುಡುದಾನ, ಬರ್ದು ಬರ್ದು ಶಿಷ್ಯರಿಗೆ ಕುಡುದಾನ. ಸಬದಾಗ ಕುಂತೀರಿ ಸರ್ವ ಜನ, ಮುಗಿಸ್ತೀನಿ ಭಯ ಮಾಡಿ ವಂದಾನ, ಮುಗಿಸ್ತೀನಿ ಭಯಾನ ಮಾಡಿ ವಂದಾನ. ನಿಡಗುಂದ ಕವಿಗಳ ಪ್ರಸಿದ್ಧ ಮೊಹರಂ ಪದಗಳು, ತಾಲೂಕು ಚಿಂಚೋಳಿ, ಜಿಲ್ಲಾ ಕಲಬುರಗಿ.
ಕವಿ number nine five three five seven double eight six two nine.